Audio Jungle.
Tej Prabhu ನ್ಯೂಸ್ಗೆ ಸ್ವಾಗತ. ದೃಷ್ಟಿಗಾಗಿ ನಡೆ ಜನಜಾಗೃತಿ ಕಾರ್ಯಕ್ರಮ 25ನೇ ಆಗಸ್ಟ್ದಿಂದ 8ನೇ ಸೆಪ್ಟೆಂಬರ್ 2024ರವರೆಗೆ 39ನೇ ರಾಷ್ಟ್ರೀಯ ನೇತ್ರದಾನ ಪಾಕ್ಷಿಕ ಅಂಗವಾಗಿ ದಿನಾಂಕ 4 ಸೆಪ್ಟೆಂಬರ್ 2024ರಂದು ಬುಧವಾರ ಬೆಳಗ್ಗೆ 9:30ಗೆ ದೃಷ್ಟಿಗಾಗಿ ನಡೆ ಜನಜಾಗೃತಿ ರ್ಯಾಲಿ ಕಾರ್ಯಕ್ರಮವು ಸಂಕೇಶ್ವರ ಮಹಾಲಕ್ಷ್ಮೀ ದೇವಸ್ಥಾನದಿಂದ ಆರಂಭಗೊಂಡು ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆ ಸಂಕೇಶ್ವರವರೆಗೆ ನಡೆಯಿತು. ಜನಸಾಮಾನ್ಯರಲ್ಲಿ ನೇತ್ರದಾನ ಬಗ್ಗೆ ಜಾಗೃತಿ ಮೂಡಿಸಲು ನೇತ್ರದಾನ ಜಾಥಾವನ್ನು ಆಯೋಜಿಸಲಾಗಿತ್ತು. ನೇತ್ರದಾನ ಜಾಥಾವನ್ನು ದಿವ್ಯ ಸಾನ್ನಿಧ್ಯ ವಹಿಸಿದಂಥ ಪರಮಪೂಜ್ಯ ಶ್ರೀ ಶ್ರೀ ಸಚ್ಚಿದಾನಂದ ವಿದ್ಯಾ ನರಸಿಂಹ ಭಾರತಿ ಮಹಾಸ್ವಾಮಿಗಳು, ಶ್ರೀ ಶಂಕರಾಚಾರ್ಯ ಮಠ ಸಂಕೇಶ್ವರ್ ಇವರ ಅಮೃತಹಸ್ತದಿಂದ ಈ ಒಂದು ಜಾಥಾಗೆ ಹಸಿರು ನಿಶಾನೆ ತೋರಿಸುವ ಮೂಲಕ ಚಾಲನೆ ನೀಡಲಾಯಿತು. ಉಪಸ್ಥಿತಿ IMA president ಆದಂಥ ಸಂಕೇಶ್ವರದ ಡಾಕ್ಟರ್ ರಮೇಶ್ ದೊಡ್ಡಮಂಗಿ ಅವರು ಮತ್ತು ಸಂಕೇಶ್ವರ ಪೊಲೀಸ್ ಠಾಣೆ PSI Arvind K Sunnad ಮತ್ತು ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯ ಸಂಕೇಶ್ವರ ವೈದ್ಯರಾದ ಪ್ರವೀಣ್ ರಾವತ್, ಡಾಕ್ಟರ್ ಅಲ್ಬಿಯಾ ಬಿಜಾಪುರೆ ಜಾಥಾಗೆ ಚಾಲನೆ ನೀಡಿದರು. ಕೃಷ್ಣ ಮೆಡಿಕಲ್ ಆಯುರ್ವೇದಿಕ್ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ಮತ್ತು ಅನ್ನಪೂರ್ಣ ಇನ್ಸ್ಟಿಟ್ಯೂಟ್ ಆಫ್ ನರ್ಸಿಂಗ್ ಕಾಲೇಜ್ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು, ಹೋಮಿಯೋಪತಿ ಕಾಲೇಜಿನ ವಿದ್ಯಾರ್ಥಿಗಳು ಹಾಗೂ ಸಿಬ್ಬಂದಿ ವರ್ಗದವರು ನೇತ್ರದಾನ ಪೋಷಣೆಗಳೊಂದಿಗೆ ಪಾಲ್ಗೊಂಡಿದ್ದರು. ಡಾಕ್ಟರ್ ಅಲ್ಬಿಯಾ ಬಿಜಾಪುರೆ ಅವರು ಜನರನ್ನು ಉದ್ದೇಶಿಸಿ ನೇತ್ರದಾನದ ಮಹತ್ವವನ್ನು ತಿಳಿಸಿದರು. ಒಬ್ಬ ಮನುಷ್ಯನಿಗೆ ಕಣ್ಣುಗಳು ಎಷ್ಟು ಪ್ರಾಮುಖ್ಯವಾದದ್ದು ಮತ್ತು ಅದರ ಬದುಕು ಚಿಂತಾಜನಕ ಸ್ಥಿತಿಯಲ್ಲಿದ್ದು, ನೇತ್ರದಾನವೇ ಇದಕ್ಕೆ ಪರಿಹಾರವೆಂದು ಹೇಳುತ್ತಾ, ಜನರು ನೇತ್ರದಾನ ಮಾಡಲು ಸ್ವಯಂ ಇಚ್ಛೆಯಿಂದ ಮುಂದಾಗಬೇಕು ಎಂದು ಅವರು ಹೇಳಿದರು. IMA president doctor Ramesh Doddamangi ಮಾತನಾಡಿ, ನೇತ್ರದಾನ ಮಾಡಿದರೆ ಮರಣ ನಂತರ ಇನ್ನೊಬ್ಬರಿಗೆ ಬಾಳಿಗೆ ಬೆಳಕಾಗುತ್ತೇವೆ ಎಂದು ತಿಳಿಸಿದರು ಮತ್ತು ಈ ಜಾಥಾವನ್ನು ನಡೆಸಿದ ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಗೆ ಕೃತಜ್ಞತೆ ತಿಳಿಸಿದರು. ಇದೇ ಸಂದರ್ಭದಲ್ಲಿ ಸಂಕೇಶ್ವರದಲ್ಲಿ ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಯಲ್ಲಿ ನೇತ್ರ ಸಂಗ್ರಹಣೆ ಭಂಡಾರ ಪ್ರಾರಂಭ ಮಾಡಲಾಗಿದೆ. ಯಶಸ್ವಿಯಾಗಿ ಈ ಜಾಥಾ ಜರುಗಿತು. TEJ PRABHU NEWS, Sankeshwar.
ನಾವು ಇನ್ನೊಬ್ಬರ ಜೀವನದಲ್ಲಿ ಅಂದ್ರೆ ಬೆಳಕನ್ನು ತರ್ತೇವೆ, ಅವ್ರ ಜೀವನ ಉಜ್ವಲ ಆಗ್ತದೆ. ಅವ್ರದ್ದಷ್ಟೇ ಅಲ್ಲ, ಆ ಥರ ನಾವು ಆರ್ಗನ್ ಡೊನೇಷನ್ ಮಾಡೋದ್ರಿಂದ, ಈ I donation ಮಾಡೋದ್ರಿಂದ ನಮ್ಮ ಜೀವನ ಕೂಡ ಸಾರ್ಥಕ ಆಗ್ತೈತಿ. ಅದಕ್ಕೆ ಇಂಥ ಒಂದು ನೇತ್ರದಾನ ಜಾಗೃತಿ ಕಾರ್ಯಕ್ರಮವನ್ನ ಆಯೋಜಿಸಿದಂಥ ಎಂ.ಎಂ. ಜೋಶಿ ಆಯ್ ಸಂಸ್ಥೆಯವರಿಗೂ, ಹಾಗೆ ಈ ಕಾರ್ಯಕ್ರಮದಲ್ಲಿ ಭಾಗವಹಿಸಿದಂಥ ಎಲ್ರಿಗೂ ನನ್ನದೇನೊಂದು ರಿಕ್ವೆಸ್ಟ್ ಅಂದ್ರೆ, ನಾವೆಲ್ಲರೂ ಸಾಧ್ಯ ಆದಷ್ಟು ಮಟ್ಟಿಗೆ ಎಲ್ಲರಲ್ಲಿ ಈ ಜಾಗೃತಿಯನ್ನು ಮೂಡಿಸಿ, ಬಹಳಷ್ಟು ಜನ I donation ಮಾಡಲಿ, ಮತ್ತೊಬ್ಬರಿಗೆ ಅವರ ಒಂದು ಜೀವನ ಬೆಳಕಾಗಲಿ ಅಂತ ಒಂದು ರಿಕ್ವೆಸ್ಟ್ ಮಾಡಿ, ಮತ್ತೆ ಈ ಕಾರ್ಯಕ್ರಮನ ಆಯೋಜಿಸಿದಂಥ ಎಂ.ಎಂ. ಜೋಶಿ I institute ಅವರಿಗೂ ಧನ್ಯವಾದಗಳನ್ನ ಹೇಳಿ, ನನ್ನನ್ನು ಇವತ್ತಿನ ಕರೆಸಿ ಒಂದೆರಡು ಮಾತು ಹೇಳಲಿಕ್ಕೆ ಅವಕಾಶ ಕೊಟ್ಟಂತ ತಮಗೆ ಮತ್ತೊಮ್ಮೆ thanks ಹೇಳಿ ನಾನೊಂದೆರಡು ಮಾತು ಮುಗಿಸ್ತೇನೆ.
ನೇತ್ರದಾನ ಒಂದು ವಿಷಯ ಮಾಡಿದ್ದಾರೆ. ಒಳ್ಳೆಯ ವಿಷಯ. ಅವರಿಗೆ ದೋಷ ಇರುತ್ತೆ, ದೋಷ ಅವರಿಗೆ ಅದು ಉಪಯೋಗ ಆಗ್ತಾ ಇದೆ.
ಆಯ್ತಾ?
ಇದು ಒಂದು ಒಳ್ಳೆಯವಾದಂಥ ಒಂದು ದಾನ. ಈ ಉಪಕ್ರಮದಿಂದ ಎಲ್ಲ ಜನರಿಗೆ, ಎಲ್ಲ ಜನರಿಗೆ ಅದು ಉಪಯೋಗ ಆಗಲಿ. ಮತ್ತು ಇವರು ಈ ಕೈಗೊಂಡಂಥ ಈ ಉಪಕ್ರಮ ಉತ್ತಮ ರೀತಿಯಾಗಿ ಮುಂದೆ ಸಾಗಲಿ ಅಂತ ನಾವು ಮಾಡಿ. ಹರ ನಮಃ ಪಾರ್ವತಿ ಪತಯೇ, ಹರ ಹರ ಮಹಾ.
ನಾನು ಡಾಕ್ಟರ್ ಅಲ್ಫಿಯಾ ಬಿಜಾಪುರ್, ಎಂ.ಎಂ. ಜೋಶಿ ಕಣ್ಣಿನ ವಿಜ್ಞಾನ ಸಂಸ್ಥೆಯಿಂದ ನೇತ್ರದಾನದ ಬಗ್ಗೆ ಕೆಲವು ಮಾತುಗಳನ್ನು ಹಂಚಿಕೊಳ್ಳಲು ಬಂದಿದ್ದೀನಿ. ಸೊ ಪ್ರತಿ ವರ್ಷ ನಾವು ಆಗಸ್ಟ್ 25ರಿಂದ ಸೆಪ್ಟೆಂಬರ್ 8ವರೆಗೂ ನೇತ್ರದಾನ ಪಾಕ್ಷಿಕ ಅಂತ ಆಚರಿಸುತ್ತೇವೆ. ಸೊ ಇದು ನಮ್ಮ ಕಣ್ಣಿನ ಮುಂದಿನ ಭಾಗ ಏನ್ ಅಪಾರದರ್ಶಕ ಭಾಗ ಇದೆ, ಟ್ರಾನ್ಸ್ಪರೆಂಟ್, ಅದನ್ನು ಕಾರ್ನಿಯಾ ಅಂತ ಹೇಳ್ತೀವಿ, ಕರಿಗುಡ್ಡೆ ಅಂತ. ಸೊ ನಾವು ನೇತ್ರದಾನ ಮಾಡಿದವರಿಂದ ಏನ್ ಕಣ್ ಪ್ರಾಪ್ತ ಮಾಡ್ಕೊಂಡು ಬರ್ತೀವಿ, ಆ ಕಣ್ಣನ್ನ, ಕಾರ್ನಿಯಾ ಪ್ರಾಬ್ಲಮ್ ಯಾರಿಗಿದೆ, ಅದರಿಂದ ಬ್ಲೈಂಡ್ನೆಸ್ ಯಾರಿಗಿದೆ, ಅವರಿಗೆ ಹೆಲ್ಪ್ ಆಗಬಹುದು. ಇದು ಯಾಕೆ ಇಂಪಾರ್ಟೆಂಟ್, ನೇತ್ರದಾನ ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿದ್ರೆ, ನಮ್ಮ ದೇಶದ 4.6 ಲ್ಯಾಕ್ ಜನರಿಗೆ ಈ ಕಾರ್ನಿಯಾ ತೊಂದರೆಯಿಂದ ಬ್ಲೈಂಡ್ನೆಸ್ ಇದೆ. ಸೊ ಬಟ್ ನಮ್ಮ ದೇಶದಲ್ಲಿ ಡೆತ್ ರೇಟ್ ಎಷ್ಟಿದೆ? ಅರೌಂಡ್ 90 ಲ್ಯಾಕ್ಸ್. ಅಂದ್ರೆ ಒಂದ್ ವ್ಯಕ್ತಿ ಎರಡು ಕಣ್ಣು ಅಂತ ಹೇಳಿದ್ರೆ 180 ಲ್ಯಾಕ್ಸ್ ಕಣ್ಣು ನಮಗೆ ಸಿಗ್ಬೇಕು. ಬಟ್ ಸಿಗೋದೆಷ್ಟು ಅಂತ ಹೇಳಿದ್ರೆ ಪ್ರತಿ ವರ್ಷ ಬರೇ 50,000. ಇದಿಷ್ಟು ವ್ಯತ್ಯಾಸ ಯಾಕಿದೆ ಅಂದ್ರೆ ಜನರಲ್ಲಿ ಜಾಗೃತಿ ಇಲ್ಲ. ಅದು ಜಾಗೃತಿ ತರೋದು ಕೆಲಸ ನಮ್ದು.
ನೇತ್ರದಾನ ಜಾಗೃತಿ ಜಾಥಾ ಕಾರ್ಯಕ್ರಮದ ಜಾಗೃತಿ ಇದಕ್ಕೆ ಆಗಮಿಸಿದ ಪೂಜ್ಯರಿಗೆ ನಮಸ್ಕರಿಸಿ ಹಾಗೂ ಇಲ್ಲಿ ಜಾಥಾ ಕಾರ್ಯಕ್ರಮಕ್ಕೆ ಆಗಮಿಸಿದಂತ ವೈದ್ಯರು ಸರ್ ಹಾಗೂ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ಈಗ ಇದು ನೇತ್ರದಾನ ಜಾಗೃತಿ ಎಂ.ಎಂ. ಜೋಶಿ ಸರ್ ನೇತ್ರ ವಿಜ್ಞಾನ ಸಂಸ್ಥೆಯಿಂದ ಹಮ್ಮಿಕೊಂಡಿದ್ದು, ಅವರಿಗೂ ಧನ್ಯವಾದಗಳು. ಮತ್ತು ಈಗ ನೇತ್ರದಾನ ಅಂದ್ರೆ ಈಗ ನಾವು ಸಾಯುವ ಮುಂಚೆ ಅಥವಾ ಸತ್ತ ನಂತರ ಎಲ್ಲ ಈ ನೇತ್ರ ಇಲ್ಲದವರಿಗೆ ನೇತ್ರದಾನ ಮಾಡಿದರೆ ಒಳ್ಳೆಯದಾಗುತ್ತದೆ. ಮತ್ತು ಬ್ಲೈಂಡ್ ಮಕ್ಕಳು ಇರ್ತಾವು, ವೃದ್ಧರು ಇರ್ತಾರ, ಅಂಥವ್ರಿಗಾದ್ರೂ ಜಗತ್ತನ್ನು ನೋಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ಅದನ್ನ ನಾವು ನೇತ್ರದಾನ ಮಾಡಿ ಎಲ್ಲರಿಗೂ ಒಂದು ಒಳ್ಳೆಯದನ್ನು ಮಾಡೋದ್ರಿಂದ ನಮಗೆ ದೇವರು ನಮಗೂ ಒಳ್ಳೇದು ಮಾಡ್ತಾನ. ಮತ್ತು ಆ ನೇತ್ರದಾನದಿಂದ ಈ ಜಗತ್ತನ್ನು ನೋಡ್ಲಿಕ್ಕೂ ನೇತ್ರ ಇಲ್ಲಾರ್ದವ್ರಿಗೆ, ಬ್ಲೈಂಡ್ ಇದ್ದವರಿಗೆ ಇದು ಜಗತ್ತನ್ನೇ ನೋಡ್ಲಿಕ್ಕೆ ಅವಕಾಶ ಇರುವುದಿಲ್ಲ. ನೇತ್ರದಾನ ಮಾಡಿದ್ರೆ ನಾವು ನಂತರ ಅವರೆಲ್ಲ ಜಗತ್ತನ್ನು ಅತಿ ಒಂದು ಹುಮ್ಮಸ್ಸಿನಿಂದ ಅವರು ನೋಡುತ್ತಾರ. ಅದಕ್ಕಾಗಿ ನಾವು ನೇತ್ರದಾನ ಮಾಡೋರಿಗೆ ಎಲ್ಲರಿಗೂ ಒಂದು ಸಂದೇಶನ ಕೊಡ್ತಿದ್ದಾರೆ ಈ ಜೋಶಿ ವಿಜ್ಞಾನ ಸಂಸ್ಥೆಯಿಂದ.
ಸ್ವಾಮೀಜಿಗಳು, IMA president ಅವರು ಹಾಗೂ PSI ಸಾಹೇಬರು ಮತ್ತು ನಮ್ಮ ಸಂಸ್ಥೆಯ ವೈದ್ಯರು ಈ ಚಾಲನೆಯನ್ನು ನೀಡಬೇಕೆಂದು ಕೇಳಿಕೊಳ್ಳುತ್ತೇನೆ.
ಈ ಸಂದರ್ಭದಲ್ಲಿ ಮತ್ತೊಂದು ವಿಷಯ, ಹೆಮ್ಮೆಯ ವಿಷಯ ಹೇಳಬೇಕೆಂದು ಬಯಸುತ್ತೇನೆ. ಸೊ ಎಷ್ಟೋ ದಿನಗಳ ನಾವು ಸಂರಕ್ಷಣೆ ಕೇಂದ್ರವನ್ನು ಇಂದು ಉದ್ಘಾಟಿಸುತ್ತಿದ್ದೇವೆ. ಸೊ ಯಾರಾದರೂ ಇದ್ದರೂ ನಮ್ಮ ಎಂ.ಎಂ. ಜೋಶಿ ನೇತ್ರ ವಿಜ್ಞಾನ ಸಂಸ್ಥೆಗೆ ಸಂಪರ್ಕಿಸಿದಾಗ ನಾವು ಪಾರ್ಥಿವ ಶರೀರ ಇದ್ದ ಜಾಗದಲ್ಲಿ ಬಂದು ಅವರ ನೇತ್ರಗಳನ್ನು ನಾವು ಕಲೆಕ್ಟ್ ಮಾಡಿಕೊಂಡು ಇನ್ನೊಬ್ಬರಿಗೆ, ಇನ್ನೊಬ್ಬರ ಬಾಳಕ್ಕೆ ನಾವು ಬೆಳಕಾಗುತ್ತೇವೆ ಎಂದು ಹೇಳ್ಕೊಳ್ತೇನೆ ಸರ್. Thank you.
ನೇತ್ರದಾನ, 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 ನೇತ್ರದಾನ.